ನಮಸ್ಕಾರ ವೀಕ್ಷಕರೇ, ನೀವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸರ್ಕಾರಿ ಕೆಲಸದ ಕನಸು ಕಾಣ್ತಾ ಇದ್ದೀರಾ? ಎಷ್ಟೋ ವರ್ಷಗಳಿಂದ ಪ್ರಯತ್ನ ಪಟ್ಟರೂ ಕೇವಲ ಒಂದು ಅಥವಾ ಎರಡು ಮಾರ್ಕ್ಸ್ನಿಂದ ನಿಮ್ಮ ಅವಕಾಶ ಕೈತಪ್ಪಿ ಹೋಗ್ತಾ ಇದೆಯಾ? ನೋಡಿ ವೀಕ್ಷಕರೇ, ಬ್ರಹ್ಮಾಂಡವು ನಿಮಗೆ ಯಾವುದಾದರೂ ದೊಡ್ಡ ಯಶಸ್ಸನ್ನು ನೀಡುವ ಮೊದಲು ಕೆಲವು ಮುನ್ಸೂಚನೆಗಳನ್ನು ನೀಡುತ್ತದೆ. ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹಗತಿಗಳು ಬದಲಾಗುತ್ತಿರುವಾಗ ಸರ್ಕಾರಿ ಕೆಲಸ ಸಿಗುವ ಮುನ್ನ ನಿಮ್ಮ ಜೀವನದಲ್ಲಿ ಮೂರು ವಿಶೇಷ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ವೀಕ್ಷಕರೇ, ಈ ಲಕ್ಷಣಗಳು ನಿಮ್ಮಲ್ಲಿದ್ದರೆ ಶೀಘ್ರದಲ್ಲಿ ನೀವು ಅಧಿಕಾರಿಯಾಗಿ ಯಾವುದೇ ಒಂದು ಇಲಾಖೆಗೆ ಸೇರೋದು ಗ್ಯಾರಂಟಿ. ಆ ಮೂರು ಮಹಾ ಲಕ್ಷಣಗಳು ಯಾವುವು, ನಿಮ್ಮ ಜಾತಕದಲ್ಲಿರುವ ಆ ಗುಪ್ತ ಸಂಕೇತಗಳನ್ನು ಗುರುತಿಸುವುದು ಹೇಗೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ. ವೀಕ್ಷಕರೇ, ವಿಡಿಯೋವನ್ನು ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ, ಯಾಕಂದರೆ ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸುವ ವಿಡಿಯೋ. ವೀಕ್ಷಕರೇ, ಸರ್ಕಾರಿ ಕೆಲಸ ಸಿಗೋದು ಕೇವಲ ಲಕ್ಕಲ್ಲ, ಅದು ನಿಮ್ಮ ಜಾತಕದ ಹತ್ತನೇ ಮನೆ ಅಂದರೆ ಕರ್ಮಸ್ಥಾನ ಮತ್ತು ಸೂರ್ಯನ ಬಲ. ವೀಕ್ಷಕರೇ, ಸೂರ್ಯ ಉಚ್ಚನಾಗಿದ್ದರೆ ಮಾತ್ರ ನೀವು ಸಮಾಜದಲ್ಲಿ ಗೌರವದ ಸ್ಥಾನ ಪಡೆಯುತ್ತೀರಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರುವು ಕರ್ಕಾಟಕದಲ್ಲಿ ಉಚ್ಚನಾಗಿ ಸೂರ್ಯನ ಮೇಲೆ ದೃಷ್ಟಿ ಬೀರಿದಾಗ ನಿಮಗರಿಯದಂತೆ ನಿಮ್ಮ ಮುಖದಲ್ಲಿ ಒಂದು ತೇಜಸ್ಸು ಅಥವಾ ಅಧಿಕಾರಿಯ ಲಕ್ಷಣ ಮೂಡಲು ಶುರುವಾಗುತ್ತದೆ. ಇನ್ನು ಶನಿಯು ಉದ್ಯೋಗಕಾರಕ. ನೀವು ಪಡುವ ಕಷ್ಟಕ್ಕೆ ಪ್ರತಿಫಲ ನೀಡುವವನು ಈತನೇ. ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶನಿಯು ರಾಶಿ ಬದಲಿಸುವ ಮೊದಲು ನಿಮ್ಮನ್ನು ಕಠಿಣ ಪರಿಶ್ರಮಕ್ಕೆ ತಳ್ಳುತ್ತಾನೆ. ವೀಕ್ಷಕರೇ, ಈ ಲಕ್ಷಣಗಳು ನಿಮಗೆ ಹೇಗೆ ಕಾಣಿಸುತ್ತವೆ ಗೊತ್ತಾ? ಬ್ರಹ್ಮಾಂಡವು ನಿಮಗೆ ಸಂಕೇತಗಳನ್ನು ಕಳಿಸುವ ರೀತಿ ಅದ್ಭುತವಾಗಿದೆ. ವೀಕ್ಷಕರೇ, ಈಗ ಮೊದಲನೇ ಲಕ್ಷಣ ನೋಡೋಣ ಬನ್ನಿ. ಸಾಮಾನ್ಯವಾಗಿ ಸರ್ಕಾರಿ ಕೆಲಸಕ್ಕೆ ಸಿದ್ಧರಾಗುವವರು ರಾತ್ರಿ ಓದುತ್ತಾರೆ. ಆದರೆ ಯಾವಾಗ ನಿಮ್ಮ ಜಾತಕದಲ್ಲಿ ಸೂರ್ಯ ಬಲಗೊಳ್ಳುತ್ತಾನೋ ಆಗ ನಿಮಗೆ ರಾತ್ರಿಗಿಂತ ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳುವ ಆಸೆ ಹೆಚ್ಚಾಗುತ್ತದೆ. ಏಕೆ ಇದು ಸಂಭವಿಸುತ್ತದೆ ಎಂದರೆ, ಸೂರ್ಯನು ಉದಯಿಸುವ ಮೊದಲು ಬ್ರಹ್ಮಾಂಡದಲ್ಲಿ ಸತ್ವಗುಣ ಹೆಚ್ಚಿರುತ್ತದೆ. ಆ ಸಮಯದಲ್ಲಿ ನಿಮಗೆ ಜ್ಞಾನ ಬೇಗ ದಕ್ಕುತ್ತದೆ. ವೀಕ್ಷಕರೇ, ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾರಿಗೆ ಈ ಬದಲಾವಣೆ ಆಗುತ್ತಿದೆಯೋ ಅವರ ಆತ್ಮಕಾರಕ ಗ್ರಹವು ಅವರಿಗೆ ರಾಜಯೋಗ ನೀಡಲು ಸಿದ್ಧವಾಗಿದೆ ಎಂದರ್ಥ. ನಿಮ್ಮ ಕೆಲಸದ ಬಗ್ಗೆ ನಿಮಗೆ ಒಂದು ರೀತಿಯ ಪವಿತ್ರ ಭಾವ ಮತ್ತು ಶಿಸ್ತು ಮೂಡುತ್ತಿದ್ದರೆ ಅದು ನಿಮ್ಮ ಆದೇಶ ನೀಡುವ ಅಧಿಕಾರಿಯಾಗುವ ಮೊದಲ ಮೆಟ್ಟಿಲು. ಇನ್ನು ಎರಡನೆಯ ಲಕ್ಷಣ ನಿಮ್ಮ ಸಾಮಾಜಿಕ ಸಂಬಂಧಗಳ ಕಡಿತ. ವೀಕ್ಷಕರೇ ಗಮನಿಸಿ, ಸರ್ಕಾರಿ ಕೆಲಸಕ್ಕೆ ಪ್ರಯತ್ನಿಸುತ್ತಿರುವವರು ಆರಂಭದಲ್ಲಿ ಎಲ್ಲರ ಜೊತೆ ಇರುತ್ತಾರೆ. ಆದರೆ ಯಶಸ್ಸಿನ ಹತ್ತಿರ ಬಂದಾಗ ಅವರು ಒಂಟಿಯಾಗುತ್ತಾರೆ. ಗೆಳೆಯರ ಕರೆಗಳಿಗೆ ಸಿಗುವುದಿಲ್ಲ, ಫಂಕ್ಷನ್ಗಳಿಗೆ ಹೋಗುವುದಿಲ್ಲ. ಇದನ್ನು ಬೇರೆಯವರು ಅಹಂಕಾರ ಅಂದುಕೊಳ್ಳಬಹುದು. ಆದರೆ ಜ್ಯೋತಿಷ್ಯದ ಪ್ರಕಾರ ಇದು ಶನಿದೇವನ ಶಿಸ್ತು. ಇದು ಏಕೆ ಸಂಭವಿಸುತ್ತದೆ? ಶನಿದೇವನು ಅಧಿಕಾರ ನೀಡುವ ಮುನ್ನ ವ್ಯಕ್ತಿಯನ್ನು ತಪಸ್ವಿಯನ್ನಾಗಿ ಮಾಡುತ್ತಾನೆ. ನಿಮಗೆ ಹರಟೆ ಹೊಡೆಯುವವರ ಮೇಲೆ ಅತೀವ ಬೇಸರವಾಗುತ್ತಿದ್ದರೆ ಮತ್ತು ಪುಸ್ತಕಗಳ ಜೊತೆಗಿನ ಒಂಟಿತನ ನಿಮಗೆ ನೆಮ್ಮದಿ ನೀಡುತ್ತಿದ್ದರೆ ನೀವು ಗೆಲುವಿನ ಅತಿ ಹತ್ತಿರದಲ್ಲಿದ್ದೀರಿ ಮತ್ತು ಶನಿ ನಿಮ್ಮನ್ನು ಪಕ್ವ ಮಾಡುತ್ತಿದ್ದಾನೆ ಎಂದರ್ಥ. ಇನ್ನು ಮೂರನೇ ಮತ್ತು ಅತಿ ಪ್ರಮುಖ ಲಕ್ಷಣ ನಿಮ್ಮ ಕೈರೇಖೆ ಮತ್ತು ಆಂತರಿಕ ಸ್ಫೂರ್ತಿ. ವೀಕ್ಷಕರೇ, ನಿಮ್ಮ ಅಂಗೈಲಿರುವ ಅನಾಮಿಕ ಬೆರಳು ಅಂದರೆ ರಿಂಗ್ ಫಿಂಗರ್ ಕೆಳಗಿನ ಸೂರ್ಯ ಪರ್ವತದ ಮೇಲೆ ಒಂದು ಸಣ್ಣ ರೇಖೆ ಸ್ಪಷ್ಟವಾಗಲು ಶುರುವಾಗುತ್ತಿದೆ. ನೀವು ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡಿದಾಗ ನಿಮ್ಮ ಹಣೆ ಮೊದಲಿಗಿಂತ ಹೆಚ್ಚು ಪ್ರಕಾಶಮಾನವಾಗಿ ಕಾಣಿಸುತ್ತದೆ.
ಕನಸಿನಲ್ಲಿ ದೊಡ್ಡ ಗಂಟೆಗಳು ಮೊಳಗುವುದು, ನೀವು ಬಿಳಿ ಬಟ್ಟೆ ಧರಿಸುವುದು ಅಥವಾ ಹಿರಿಯ ಅಧಿಕಾರಿಗಳು ನಿಮಗೆ ಹಸ್ತಲಾಘವ ನೀಡುವುದು, ಇವು ಕೇವಲ ಭ್ರಮೆಗಳಲ್ಲ. ಇವು ನಿಮ್ಮ ಮನೋಬಲ ಮತ್ತು ಬ್ರಹ್ಮಾಂಡದ ಶಕ್ತಿಗಳು ಒಂದಾಗುತ್ತಿರುವ ಸೂಚನೆ. ವೀಕ್ಷಕರೇ, ಇಂತಹ ಸಕಾರಾತ್ಮಕ ಲಹರಿಗಳು ನಿಮ್ಮಲ್ಲಿ ಹೆಚ್ಚಾಗುತ್ತಿದ್ದರೆ ಎರಡು ಸಾವಿರದ ಇಪ್ಪತ್ತಾರು ಮುಗಿಯುವ ಒಳಗೆ ನಿಮ್ಮ ಕೈಯಲ್ಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಇರುವ ಸಾಧ್ಯತೆ ಹೆಚ್ಚು. ವೀಕ್ಷಕರೇ, ಒಂದು ವೇಳೆ ಈ ಲಕ್ಷಣಗಳು ಮಂದವಾಗಿದ್ದರೆ ಈ ಮೂರು ಶಕ್ತಿಶಾಲಿ ಪರಿಹಾರಗಳನ್ನು ಇಂದೇ ಶುರು ಮಾಡಿ. ಮೊದಲನೆಯದು ಪಿತೃದೋಷ ನಿವಾರಣೆ. ಮೊದಲಿಗೆ ತಂದೆಯ ಆಶೀರ್ವಾದ ಪಡೆಯಿರಿ. ಸೂರ್ಯನು ತಂದೆಯ ಕಾರಕ ಇದ್ದಂತೆ. ತಂದೆಯ ಮನಸ್ಸಿಗೆ ನೋವು ನೀಡಿದರೆ ಸರ್ಕಾರಿ ಕೆಲಸ ಕನಸಾಗಿಯೇ ಉಳಿಯುತ್ತದೆ. ವೀಕ್ಷಕರೇ, ಪ್ರತಿದಿನ ಹನ್ನೆರಡು ಸೂರ್ಯ ನಮಸ್ಕಾರಗಳನ್ನು ಮಂತ್ರಗಳೊಂದಿಗೆ ಮಾಡಿ. ಇದು ನಿಮ್ಮ ಶರೀರದ ಸೌರಶಕ್ತಿಯನ್ನು ಹೆಚ್ಚಿಸುತ್ತದೆ. ಇನ್ನು ನಿಮ್ಮ ಮನೆಯ ಈಶಾನ್ಯ ಮೂಲೆಯನ್ನು ಸ್ವಚ್ಛವಾಗಿಡಿ. ಅಲ್ಲಿ ಅತಿಯಾದ ಭಾರ ಇಡಬೇಡಿ. ಇದು ನಿಮ್ಮ ಆಲೋಚನೆಗಳನ್ನು ಸ್ಪಷ್ಟವಾಗಿರಿಸುತ್ತದೆ. ವೀಕ್ಷಕರೇ, ಸರ್ಕಾರಿ ಕೆಲಸ ಅನ್ನೋದು ಕೇವಲ ಸಂಬಳಕ್ಕಾಗಿ ಅಲ್ಲ, ಅದು ಜನಸೇವೆಗೆ ಸಿಗುವ ದೊಡ್ಡ ಅವಕಾಶ. ಈ ಮೂರು ಲಕ್ಷಣಗಳಲ್ಲಿ ನಿಮ್ಮಲ್ಲಿ ಯಾವುದಾದರೂ ಕಾಣಿಸುತ್ತಿದೆಯೇ ಅಥವಾ ನಿಮ್ಮ ತಯಾರಿ ಎಲ್ಲಿವರೆಗೆ ಬಂದಿದೆ ಎಂದು ಕಮೆಂಟ್ ಮಾಡಿ. ಹಾಗೆ ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ಈ ವಿಡಿಯೋಗೆ ಲೈಕ್ ಮಾಡಿ. ಈ ವಿಡಿಯೋವನ್ನು ನಿಮ್ಮಂತಹ ಕಷ್ಟಪಟ್ಟು ಓದುತ್ತಿರುವ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ತಲುಪಿಸಿ. ನಿಮ್ಮ ಒಂದು ಶೇರ್ ಅವರಲ್ಲಿ ಹೊಸ ಭರವಸೆ ಮೂಡಿಸಬಹುದು. ಹಾಗೆ ನಮ್ಮ ರಾಶಿ ಮಿತ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಜಯವಾಗಲಿ. ನಿಮ್ಮ ಕನಸು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನನಸಾಗಲಿ ಎಂದು ನಾನು ಆಶಿಸುತ್ತೇನೆ. ಧನ್ಯವಾದಗಳು.